ಓಡ್ತಿದೆ ನಾಯಿಗಳು.
ಎಷ್ಟು ವೆಯ್ಟ್ ಅಲ್ಲಿ ಇರಲಿ?
ಸಿಂಪಲ್ ಪ್ಲೇನ್ ಇರಬೇಕು, ಇಲ್ಲ ಅದು ಹೇಳಿದ ಆ ಸ್ನೇಕ್ ಡಿಸೈನ್ ಎಲ್ಲ ಜಾಸ್ತಿ ಆಗಿದೆ. ನನ್ನ ಹತ್ರನೂ ಯಾವುದು ರೆಕಮೆಂಡೇಶನ್.
0.2 ಅಲ್ಲಿ ಇದೆ ನೋಡಿ.
ಹಾಂ.
6.2.
ಅದಕ್ಕಿಂತ ಕಡಿಮೆ ಅಲ್ಲ ಇದು? ನೋಡಿ ಇದು.
ಈ ಥರ ಡಿಸೈನ್ಸ್ದಾದ್ರೆ ಅದು ಸ್ವಲ್ಪ ಹಿಂಗೆ ಜಾಸ್ತಿ ಇರ್ಬೇಕು ಅನ್ಸುತ್ತಲ್ಲ? ಹಾಂ, ಇರುತ್ತೆ.
ಸಾಲಿಡ್ ಅದು. ಮಿನಿಮಮ್ 16-17 ಗ್ರಾಮ್ ಬೇಕು.
ಡಿಸೈನ್ ಗೋಲ್ಡ್ ಅದು ಆ್ಯಕ್ಚುಲಿ. ಯಾವುದು ನೀವು ಹೇಳಿದ್ದೀರಾ? ಅದೇ ಅವಾಗಿಂದ ಸಿಮಿಲರ್ ಅದೇ ಥರನೇ.
ಅದೇ ಥರನೇ ಇದು. ಒಂದು ಸ್ವಲ್ಪ ಇದು ಕಡಿಮೆ ಇದೆ, ಗ್ರಾಮ್ ಕಡಿಮೆ ಇದೆ ಅದು.
ನೋಡಿದ್ದು ಇದು. ಡಿಫ್ರೆನ್ಸ್ ಇದೆ ಫುಲ್.
ಇದು ಯಾವ ಕಟ್ಟಿದು?
ಇದು ಫ್ಯಾನ್ಸಿ ಕಟ್ಟಲ್ಲಿ ನಿಮ್ಗೆ ಹತ್ರ ಬರಲ್ಲ. ಅದಕ್ಕಿಂತ ಇದು ಬೆಟರ್ ಸ್ವಲ್ಪ. ಇದು ಸ್ವಲ್ಪ ಸ್ಟಿಫ್ ಆಗುತ್ತೆ ಇದು. ಸ್ವಲ್ಪ ಫೋಲ್ಡ್ ಎಲ್ಲ ಅಂದ್ರೆ ಸ್ಟಿಫ್.
ಇದು ಅಂದರೆ ಇದು ಕಟ್ಟಾಗಲ್ಲ ಅನ್ಸುತ್ತೆ ಆ್ಯಕ್ಚುಲಿ, ಅಲ್ವಾ?
ಕಂಪೇರಿಟಿವ್ಲಿ ಅದು ಬೆಟರ್ ಅಂತ ಅಷ್ಟೇ. ಸ್ವಲ್ಪ ಫ್ಲೆಕ್ಸಿಬಲ್ ಜಾಸ್ತಿ ಇದೆ ಅದು.
ಹ್ಞೂ ಹ್ಞೂ
0.9 ಜಾಸ್ತಿ ಅಷ್ಟೇ.
ಹ್ಞೂ.
ಕೊಡ್ತೀನಿ, ಬೇರೆ ಆಪ್ಷನ್ ಇದೆ. ಇದು ನೋಡ್ತೀನಿ, ರೆಡ್ ಪವನ್ ಬರುತ್ತೆ, ಗಟ್ಟಿ ಇದೆ.
57,034 gold value, 5700 making ಬರುತ್ತೆ. 62,737 GST 64,61.
Hi, hello, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಏನು ಗೊತ್ತಾ ಗೈಸ್, ಸೇವಿಂಗ್ಸ್ ನಾನಂತೂ ನಾನು ನಿಜವಾಗ್ಲೂ ಸೇವಿಂಗ್ಸ್ ಎಲ್ಲ ನನಗೆ ಮಾಡೋಕ್ಕೆ ಗೊತ್ತಿಲ್ಲ. ಆವಾಗೆಲ್ಲ ನಾನು ಚೀಟಿ ಹಾಕ್ತಿದ್ದೆ. ಮೊದಲೆಲ್ಲ ನಾನು ಚೀಟಿ ಹಾಕ್ಬಿಟ್ಟು ನಾನು ಗೋಲ್ಡೆಲ್ಲ ಮಾಡಿಸ್ಕೊಂಡಿದ್ದು ಅವಾಗೆಲ್ಲ. ಈಗ ಸೇವಿಂಗ್ಸ್ ಎಲ್ಲ ನಾನು ಚೀಟಿ ಗೀಟಿ ಎಲ್ಲ ಹಾಕೋಕ್ಕೋಗಲ್ಲ.
ಹೆಣ್ಮಕ್ಳು ಸೇವಿಂಗ್ಸ್ ಹೆಂಗೆ ಮಾಡೋದು ಅಂದರೆ ಎಷ್ಟು ದುಡ್ಡಿದ್ರೂ ಖರ್ಚಾಗ್ಬಿಡುತ್ತೆ. ಈ ಸೇವಿಂಗ್ಸ್ ಮಾಡೋದಾದರೆ ಗೋಲ್ಡ್ ಲೋನ್ ಕಟ್ಕೊಂಡು ಹೋಗ್ಬೋದು. ನಾವಿವತ್ತು ನಾನು ನನ್ನ ಮಗಳು, ಅವಳು ಅರ್ಧ ಶೇರು ನಾನು ಅರ್ಧ ಶೇರ್ ಹಾಕಿ ಗೋಲ್ಡ್ ಲೋನ್ ಪರ್ಚೇಸ್ ಮಾಡಿದ್ವಿ ಭೀಮಾದಲ್ಲಿ. ಅದೆಲ್ಲ ತೋರಿಸೋದು ಬೇಡ ಅಂತ ಸುಮ್ಮನೆ ಕಣ್ಗಳು ಬೀಳುತ್ತೆ. ನನಗೆ ಉಂಗುರ ಇರಲಿಲ್ಲ ಆ್ಯಕ್ಚುಲಿ. ನಾನು ಉಂಗುರ ಎಲ್ಲ ಪ್ಲೆಡ್ಜ್ ಮಾಡಿಬಿಟ್ಟಿದ್ದೀವಿ, ಎಲ್ಲ ಸುಮಾರು ಒಡವೆಗಳನ್ನೆಲ್ಲ ಇಟ್ಬಿಟ್ಟಿದ್ದೀವಿ, ಗಿರ್ವಿ ಇಟ್ಟಿದ್ದೀವಿ. ಕೆಲವರಿಗೆ ನಾನು ಮಾತಾಡೋ ಇಂಗ್ಲೀಷು ಕೆಲವ್ರಿಗೆ ಅರ್ಥ ಆಗಲ್ಲಂತೆ, ಹಾಗಾಗಿ ಕನ್ನಡದಲ್ಲಿ ಹೇಳ್ತಿದ್ದೀನಿ. ಎಲ್ಲ ಒಡವೆನೆಲ್ಲ ನಾನು ಉಂಗುರ ಸತ ಉಂಗುರನೂ ಸೇರಿ ನಾನು ಪ್ಲೆಡ್ಜ್ ಮಾಡಿದ್ದೀನಿ, ಒಡವೆನ ಅಡ ಇಟ್ಟಿದ್ದೀನಿ. ಹಾಗಾಗಿ ನನಗೆ ಉಂಗುರ ಇಲ್ಲ ಅಂದ್ಬಿಟ್ಟು ಅವಳು ಅರ್ಧ ನಾನು ಅರ್ಧ ಶೇರಲ್ಲಿ ಕಟ್ಕೊಂಡು ಇವತ್ತು ಸ್ಕೀಮ್ದು ಅದು ಇದಾಯಿತು, ಮೆಚೂರ್ ಆಯಿತು, ಮುಗೀತದು. ಅದರದ್ದು ಉಂಗುರ ತೊಗೊಳ್ಳೋಣ ಅಂತ ಹೋದೆ ನಾನು. ಉಂಗುರ ಇರಲಿಲ್ವಲ್ಲ ಉಂಗುರ ತೊಗೊಳ್ಳೋಣ ಅಂತ. ನನ್ನ ಮಗಳು ಬೇಡ, ನಾನು ಶಾರ್ಟ್ ಚೈನ್ ತೊಗೋಬೇಕು, ಶಾರ್ಟ್ ಚೈನ್ ತೊಗೋಬೇಕು ಅಂತ. ನನ್ನ ಹತ್ರ ಹಂಗಾಗಿ ಗೋಲ್ಡ್ ಉಂಗುರನೇ ಇಲ್ಲ. ಒಂದು 3-4 ಗೋಲ್ಡ್ ಉಂಗುರ ಇತ್ತು, ಅದನ್ನೆಲ್ಲ ಹಾಕ್ಬಿಟ್ಟು ಜುಮ್ಕಿ ತೊಗೊಂಡಿದ್ದೆ ಅವಾಗ. ಈಗ ನನ್ನ ಮಗಳು ನಂಗೆ ಶಾರ್ಟ್ ಚೈನ್ ಬೇಕು ಅಂದ್ಲು. ಸರಿ ನೀನೇ ತೊಗೊಂಬಿಡು ಅಂತ ಅವಳಿಗೆ ಕೊಟ್ಟೆ. ಹಾಗಾಗಿ ರೀಲ್ಸಲ್ಲಿ ನಾನೇ ಭಾಗ್ಯವತಿ ಸಾಂಗು ಸ್ಕ್ರೋಲ್ ಮಾಡ್ತಾ ಬಂತಲ್ಲ, ಯಾಕೆ ಮಾಡಬಾರ್ದು, ಈ ಸಿಚುವೇಶನ್ನಿಗೆ ಸರಿಯಾಗಿದೆ ಅಂದ್ಬಿಟ್ಟು ರೀಲ್ಸ್ ಮಾಡಿದ್ದು. ಸೇವಿಂಗ್ಸ್ ಮಾಡೋದಾದರೆ ನಾವು ಆ ಥರ ಗೋಲ್ಡು ಸ್ಕೀಮ್ ಮಾಡಿಕೊಂಡು ಸೇವಿಂಗ್ಸ್ ಮಾಡ್ಬೋದು. ಯಾಕಂದರೆ ಗೋಲ್ಡ್ ರೇಟು ಜಾಸ್ತಿ ಆಗ್ತಾನೆ ಇರುತ್ತೆ. ಏನು ಚಳಿ ಗೈಸ್, ಯಪ್ಪ ಮಳೆ ಚಳಿ, ಶಿವ ಶಿವ ಭಗವಂತ. ನಿಜವಾಗ್ಲೂ ಈ ಟೈಲ್ಸ್ಗಳಿಗೂ ಅದಕ್ಕೂ ಬೆಳಗ್ಗೆ ಎದ್ದೊಳಕ್ಕೇ ಆಗಲ್ಲ, ಎಕ್ಸಸೈಸ್ ಮಾಡೋಕ್ಕೂ ನನಗಾಗ್ತಾಯಿಲ್ಲ. ನಮ್ಮಕ್ಕ, ನಮ್ಮ ದೊಡ್ಡಕ್ಕ, ನಮ್ಮ ದೊಡ್ಡಕ್ಕನ ಮಗ ಮಿನಿಸ್ಟ್ರು PA, ಅವನು ಯುರೋಪ್ ಟೂರ್ ಹೋಗಿದ್ದಾನೆ. ಹಾಗಾಗಿ ನಮ್ಮಕ್ಕ, ನಮ್ಮ ದೊಡ್ಡಕ್ಕನ ಬೆಂಗಳೂರಿಗೆ ಹೋಗಿದ್ದಾಳೆ. ಪ್ಯಾರಿಸ್ದು ಅದು ಇದು ಸ್ವಲ್ಪ ಕ್ಲಿಪ್ಪಿಂಗ್ ಇದೆ, ಅದು ಹಾಕ್ತೀನಿ. ನಾವು ಸ್ವಲ್ಪ ಬಿಲ್ಡಪ್ಪು ತೊಗೊಳ್ಳೋಣ ಅಂತ. ಎಲ್ಲರೂ ಬಿಲ್ಡಪ್ ತೊಗೊತಾರಲ್ಲ, ಎಲ್ಲರೂ ಶೋ ಅಪ್ ಮಾಡ್ತಾರಲ್ಲ. ಸೋಷಿಯಲ್ ಮೀಡಿಯಾಗೆ ಇನ್ನೊಂದು ಹೆಸರೇ ಶೋ ಅಪ್. ಹಾಗಾಗಿ ನಾನು ಸ್ವಲ್ಪ ಬಿಲ್ಡಪ್ಪು ಶೋ ಅಪ್ಪು ಮಾಡ್ತಾಯಿದ್ದೀನಿ. ಎಲ್ಲ ಒಂದೊಂದು ಟೈಮ್ ಅಲ್ವಾ, ಮುಂದೆ ಹೇಗೆ ಯಾವ ಥರ ದಿನಗಳು ಬರ್ತಾವೋ ಹೇಳೋಕ್ಕಾಗಲ್ಲ. ಏಜ್ ಆಗ್ತಾ ಆಗ್ತಾ ಎಲ್ಲವೂ ಕೊಲ್ಯಾಪ್ಸ್ ಆಗತ್ತೆ. ಹಾಗಾಗಿ ಏನಂದರೆ ಸೋಷಿಯಲ್ ಮೀಡ್ಯಾದಲ್ಲಿ ಜನರು ಬೇರೆಯವ್ರನ್ನ ನೋಡಿ ಜಡ್ಜ್ ಮಾಡೋದು ಜಾಸ್ತಿ. ಜಡ್ಜ್ ಯಾವಾಗ ಮಾಡ್ತಾರಂದರೆ ಅವ್ರ ಮೇಲೆ ಜಲಸಿರುತ್ತೆ. ಜಲಸ್ಸಿದ್ದಾಗ ಮಾತ್ರ ಆ ಥರ ಬೇರೆಯವ್ರನ್ನ ನೋಡಿಬಿಟ್ಟು ನಾವು ಜಡ್ಜ್ ಮಾಡುವಂಥ ಬುದ್ಧಿ ಬರೋದು. ನಾನಂತೂ ಯಾರ ಸುದ್ದಿಗೆ ಹೋಗಲ್ಲ. ನನ್ನ ವಿಷಯಕ್ಕೆ ಬರ್ತಾರಲ್ಲ, ಹಾಗಾಗಿ ನಾನು ರಿಯಾಕ್ಟ್ ಮಾಡ್ತೀನಿ ಹೊರತು ನಾನಾಗಿ ನಾನು ಯಾರ ವಿಷಯಕ್ಕೂ ಹೋಗೋಕ್ಕೆ ಇಷ್ಟಪಡಲ್ಲ. ಒಬ್ಬರು ಮನಸ್ಸು ನೋಯ್ಸೋಕ್ಕೆ ಇಷ್ಟಪಡಲ್ಲ. ನನ್ನ ವಿಷಯಕ್ಕೆ ಬಂದಾಗ ಮಾತ್ರ ನಾನು ರಿಯಾಕ್ಟ್ ಮಾಡ್ತೀನಿ. ಕೆಲವ್ರಿಗೆ ಅವ್ರುಗಳು ಮಾಡೋ ತಪ್ಪು ಗೊತ್ತಾಗಲ್ಲ, ಬೇರೆಯವ್ರ ತಪ್ಪುಗಳೇ ಗೊತ್ತಾಗೋದು. ಏನು ಗೊತ್ತಾ, ನಾವು ರಿಯಾಕ್ಟು ನಾನು ಇನ್ಮೇಲಂತೂ ಯಾವುದೇ ಕಾರಣಕ್ಕೂ ರಿಯಾಕ್ಟ್ ಮಾಡಲ್ಲ. ಯಾಕಂದರೆ ಏನು ಹೇಳಬೇಕು ಆಲ್ರೆಡಿ ಎಲ್ಲ ಹೇಳಿಬಿಟ್ಬಿಟ್ಟಿದ್ದೀನಿ. ಪದೇ ಪದೇ ಹೇಳು, ಹಗಲೆಲ್ಲ ಒಂದೇ ವಸ್ತುನೇ ಆಗಲಿ ವಿಷಯನೇ ಆಗಲಿ ಪದೇ ಪದೇ ಹೇಳ್ತಿದ್ರೆ ಹೇಳೋರಿಗೂ ಬೆಲೆ ಇರಲ್ಲ, ವಿಷಯಕ್ಕೂ ಬೆಲೆ ಇರಲ್ಲ. ಯಾರಿಂದ ನಮಗೇನೂ ಆಗಬೇಕಾಗಿಲ್ಲ ಅಲ್ವಾ? ಸೋಷಿಯಲ್ ಮೀಡಿಯಾ ಜನಗಳನ್ನ ಕಟ್ಕೊಂಡು ನಮಗೇನೂ ಆಗಬೇಕಾಗಿಲ್ಲ. ಒಂದು ಫ್ರೆಂಡ್ಶಿಪ್ನ ಬಿಲ್ಡ್ ಮಾಡಬೇಕು, ಒಂದು ವ್ಯಕ್ತಿ ಬೇಕೇ ಬೇಕು ಅಂದರೆ ಅದಕ್ಕೆ ಅದರದ್ದೇ ಆದ ಬೇರೆ ಬೇರೆ ರೀತಿ ಮಾರ್ಗಗಳಿರುತ್ತೆ. ಅದು ಬಿಟ್ಬಿಟ್ಟು ಈ ಥರ ವ್ಯೂಸಿಗೋಸ್ಕರ, ಲೈಕ್ಸ್ಗೋಸ್ಕರ ನಾಟಕ ಆಡೋ ಜನಗಳ ಸಹವಾಸ ಅಂತೂ ಬೇಡ. ನಾನೇನು ಗೊತ್ತಾ, ಅವರ ಅವತಾರಗಳು ನಮ್ಮ ವೀಡಿಯೋಸ್ಗಳು ನಮ್ಮ ವ್ಯಕ್ತಿತ್ವನ ತೋರಿಸ್ತವೆ ಅಂತ ಹೇಳ್ತಾರೆ. ಅವರ ಅವತಾರಗಳಲ್ಲಿ, ವೀಡಿಯೋಸ್ಗಳಲ್ಲೇ, ಅವ್ರ ಮಾತಲ್ಲೇ, ಅವರ ಆ್ಯಕ್ಷನ್ಗಳಲ್ಲೇ ನೋಡ್ಬಿಡ್ತೀನಿ ನಾನು. ಹಾಗಾಗಿ ನಾನು ಯಾರ ಸಹವಾಸಕ್ಕೆ ಹೋಗಲ್ಲ, ಯಾರ ವಿಚಾರಕ್ಕೂ ನಾನು ಹೋಗಲ್ಲ. ನಂಗೆ ಸೋಷಿಯಲ್ ಮೀಡಿಯಾ ಜನಗಳ ಸಹವಾಸನೇ ಬೇಡ. ಸಹವಾಸ ಮಾಡಿದ್ರೆ ಇಷ್ಟೊಂದು ಇರಿಟೇಟ್ ಮಾಡ್ತಾರೆ, ಇಷ್ಟೊಂದು ಇದು ಮಾಡ್ತಾರೆ. ಸಹವಾಸ ಮಾಡಿದ್ರೆ ಇನ್ಯಾವ ಥರ ಆಗ್ಬೋದು? ಓ ಗಾಡ್, ನಿಜವಾಗ್ಲೂ ಹಾರಿಬಲ್ ಜನಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye guys.